ನಮ್ಮೆಲ್ಲ ಗ್ರಾಹಕ ಮಿತ್ರರಿಗೂ, ನಾಡಿನ ಸಮಸ್ತ ಅನ್ನದಾತ ಪ್ರಭುಗಳಿಗೂ ಮಲ್ನಾಡ್ ಫರ್ನಿಚರ್ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ಇದೇ ನವೆಂಬರ್ ಒಂಬತ್ತನೇ ತಾರೀಕು ಕೊಪ್ಪ ಮೇಲ್ಪೇಟೆ ಅಂಬೇಡ್ಕರ್ ರಸ್ತೆಯಲ್ಲಿ ಮಲ್ನಾಡ್ ಫರ್ನಿಚರ್ ಮಾಲ್ ಉದ್ಘಾಟನೆಗೊಳ್ತಾ ಇದೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಪ್ರೇಮ ಬರ್ತಾ ಇದ್ದಾರೆ. ಹಾಗೆ ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರು, ರಾಜಕಾರಣಿಗಳು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಇಲ್ಲಿ ತನಕ ತಂದು ನಿಲ್ಲಿಸಿರುವಂತಹ ನಮ್ಮ ಗ್ರಾಹಕ ಮಿತ್ರರು, ಅನ್ನದಾತ ಪ್ರಭುಗಳು, ನಾಡಿನ ಸಮಸ್ತ ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಮಲ್ನಾಡ್ ಫರ್ನಿಚರ್ ವತಿಯಿಂದ ನಾನು ನಿಮ್ಮೆಲ್ಲರನ್ನ ಕೇಳ್ಕೊಳ್ತಿದ್ದೀನಿ. ಹಾಗೆ ನಮ್ಮ ಮಲ್ನಾಡ್ ಫರ್ನಿಚರ್ ಮಾಲ್ನಲ್ಲಿ ಒಂದು ಗೃಹೋಪಯೋಗಿ ವಸ್ತುಗಳು, ಅಂದರೆ ಒಂದು ಮನೆಗೆ ಬೇಕಾಗುವಂಥ ಎಲ್ಲ ವಸ್ತುಗಳು ಒಂದೇ ಸೂರಿನಲ್ಲಿ ಸಿಗುವಂತಹ ವ್ಯವಸ್ಥೆ ಮಾಡಿದ್ದೀವಿ. ಅವತ್ತು ಓಪನಿಂಗ್ ದಿನದಿಂದ ನವೆಂಬರ್ ಎಂಡ್ವರೆಗೂ ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ವರೆಗೂ ವಿಶೇಷ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಈ ರಿಯಾಯಿತಿಯನ್ನು ನನ್ನೆಲ್ಲ ಗ್ರಾಹಕ ಮಿತ್ರರು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೀನಿ.